ಎಸ್ ವೀಕ್ಷಕ ನಮಸ್ಕಾರ, ನಾನು ನಿಮ್ಮ ನಾಗರಾಜು, ಮೈಸೂರು ಜಿಲ್ಲಾ ವರದಿಗಾರ, ಸವಾಲ್ ಟಿವಿ. ಇವತ್ತು ನಮ್ಮ ಹೋಬಳಿ ಅಂತಂದ್ರೆ, ಬನ್ನೂರು ಹೋಬಳಿ ಅಂತಂದ್ರೆ ಇಡೀ ರಾಜ್ಯದಲ್ಲಿ ಒಂದಲ್ಲ ಒಂದು ರೀತಿಯಾದಂತ ಮನೆ ಮಾತಾಗ್ತಿರುವಂತದ್ದು. ಹಾಗಾಗಿ ನಮ್ಮ ಶಿವಣ್ಣವ್ರಿಗೆ ಇವತ್ತು ಬಹಳ ದೊಡ್ಡ ಆತಿಥ್ಯ ಕೂಡ ನಮ್ಮ ಬನ್ನೂರು ಹೋಬಳಿಗೆ ಕೊಟ್ಟಿರುವಂತದ್ದು, ನರಸೀಪುರ ತಾಲೂಕು ಕೊಟ್ಟಿರುವಂತದ್ದು. ಹಾಗಾಗಿ ನೋಡಿ, ತಾವೇನ್ ನೋಡ್ತಾ ಇದ್ದೀರಾ, ನಮ್ಮ ಬನ್ನೂರಿನ ಹೋಬಳಿನ ಎಲ್ಲರೂ ಪ್ರಮುಖರು ಕೂಡ ಇಲ್ಲಿ ಸೇರಿರುವಂತದ್ದು. ಸರ್ ನಮಸ್ತೆ ಸರ್, ಏನ್ ಹೇಳ್ತೀರಾ ಶಿವಣ್ಣವ್ರ ಬಗ್ಗೆ?
ಅದಾಗಿದೆ ಮೈಕು ಸರ್. ಕರ್ನಾಟಕ ರಾಜ್ಯ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಗಳ ಅಭಿವೃದ್ಧಿ ಕೈಗಾರಿಕೋದ್ಯಮಿಗಳು, ನಾವು ನೌಕರರು ಸರ್, ನಾವು ಕೈಗಾರಿಕೋದ್ಯಮಿಗಳಲ್ಲ. ಆದ್ರೆ ಜೂನಿಯರ್ ಮಹಾದೇವಪ್ಪ ಅಂತ ಹೆಸರಾಗಿರ್ತಕ್ಕಂಥ ನಮ್ಮ ಶಿವಣ್ಣ ಸಂವಿಧಾನ ತಜ್ಞ, ಕಾನೂನು ತಜ್ಞ, ಜಾತ್ಯತೀತ ಮನೋಭಾವನೆ ಇರ್ತಕ್ಕಂಥ ವ್ಯಕ್ತಿ. ನಾವೆಲ್ಲ ಬಸವಣ್ಣವ್ರ ಬಗ್ಗೆ ಗೊತ್ತಿಲ್ಲದಾಗ, ಅಂಬೇಡ್ಕರ್ ಬಗ್ಗೆ ಗೊತ್ತಿಲ್ಲದಾಗ ಒಂದೇ ಬಾಟ್ಲಿ ನೀರು, ಒಂದ್ ದೋಸೆನ ಎರಡು ಭಾಗ, ಒಂದ್ ಟೀನ ಎರಡು ಭಾಗ ಮಾಡ್ಕೊಂಡು ಕುಡಿತಾ ಇದ್ದವರು. ನಮ್ ನಂಜಾಪುರ ಅತ್ಯಂತ ಬಡ ಗ್ರಾಮ, ಬಡ ಗ್ರಾಮದಲ್ಲಿ ಫಸ್ಟ್ ಮೊದಲ ಬಾರಿಗೆ.
ಆ ಮಾತು ಹೇಳ್ಬೇಡಿ, ಯಾಕೆಂದ್ರೆ ನಂಜಾಪುರ ಫ್ಯಾಕ್ಟರಿ ಇಡೀ ರಾಜ್ಯಕ್ಕೆ ಗೊತ್ತಿದೆ.
ಇಲ್ಲ ಸರ್, ಆಗ್ಲಿ ಸರ್, ನಾವು ಆಯ್ತು, ನಾವು ಅತ್ಯಂತ ಹಿಂದುಳಿದ ಜನ ಇರ್ತಕ್ಕಂಥದ್ದು ಅಕ್ಷರ ಸರ್.
ಅಲ್ಲ ಆಗ್ಲಿ, ನಂಜಾಪುರನೇ.
ಅದರಲ್ಲೂ ನಮ್ ಶಿವಣ್ಣಂತವ್ರು, ನಮ್ಮ ಮಾದೇವಣ್ಣಂತವ್ರು first taluk panchayat member in the history. ಮತ್ತೆ ಇವರು ನಮ್ ರಮೇಶ್, ಇಲ್ಲಿ ನೋಡಿ ಸರ್, ರಮೇಶ್, ಡಾಕ್ಟರ್ ರಮೇಶ್, ಮೈಸೂರು ವಿಶ್ವವಿದ್ಯಾಲಯದ ಪ್ರಥಮ ಡಾಕ್ಟರೇಟ್ ಪಡ್ಕೊಂಡಂತವ್ರು ನಮ್ ಗ್ರಾಮದಿಂದ. ಹಾಗೆ ಇನ್ನೂ ಅನೇಕರಿದ್ದಾರೆ. ಆದ್ರೆ ನಮ್ ಶಿವಣ್ಣ ಬಡವರ ಪರ ಚಿಂತನೆ ಇರ್ತಕ್ಕಂಥ ವ್ಯಕ್ತಿ, ಸಂವಿಧಾನದ ಆಶಯಗಳನ್ನ ಜಾರಿಗೆ ತರಬೇಕು ಅಂತಕ್ಕಂಥ ವ್ಯಕ್ತಿ, ಜಾತ್ಯತೀತ ಮನೋಭಾವನೆ ಇರ್ಬೇಕಂತಕ್ಕಂಥ ವ್ಯಕ್ತಿ. ಆಮೇಲೆ ತನ್ನ ಶಕ್ತಿ ಮೀರಿ ಸಾಮಾಜಿಕ ಸೇವೆ, ಅವನು ಚಿಕ್ಕ ವಯಸ್ಸಿಂದ ಅದೊಂದು ಹ್ಯಾಬಿಟ್, ತನಗೆ ಶಕ್ತಿ ಇಲ್ಲದೆ ಇದ್ರು ಬೇರೆಯವ್ರಿಗೆ ಸಹಾಯ ಮಾಡ್ಬೇಕು ಅನ್ನೋ ಹ್ಯಾಬಿಟ್. ಅದಕ್ಕೆ ಅವರನ್ನ ಇವತ್ತು ಕರ್ನಾಟಕ ರಾಜ್ಯ ಕೈಗಾರಿಕೋದ್ಯಮಿ, ನಾವೆಲ್ಲ ನೌಕರರು ಸರ್, ಈ ಇಂಡಸ್ಟ್ರಿಯಲಿಸ್ಟ್, ನಾವು thanks ಹೇಳ್ತೀವಿ ಸರ್.
ಓಕೆ ಓಕೆ
ಅವ್ರು ಇನ್ನೂ ಹೆಚ್ಚಿನ ಅಭಿವೃದ್ಧಿ ಆಗ್ಲಿ, ಮುಂದೆ ಅವ್ರ ಭವಿಷ್ಯ ಉತ್ತಮವಾಗಿರ್ಲಿ ಅಂತ ನಾವು ಬಯಸ್ತೀವಿ sir. Thank you sir.
sir, ಇವತ್ತು Sir ಮುಖ್ಯವಾಗಿ ಇವತ್ತು T Narasipura ತಾಲೂಕಲ್ಲಿ ನಮ್ಗೆ ಮಹಾದೇವಪುರ ಕೊರತೆ ಇಲ್ಲ ಅನ್ನೋದನ್ನ ನೀಗಿಸ್ಬಿಟ್ರು ಅವರು.
Thank you sir. ಹೌದು ಸರ್, ಹೌದು ಸರ್. ಯಾಕೆಂದ್ರೆ ಮಹಾದೇವಪ್ಪ ಯಾವ ಇಂಡಸ್ಟ್ರೀಸ್ಗೂ ಬರಲ್ಲ.
ಹೌದೌದು,
ಆದ್ರೆ ನಮ್ ಶಿವಣ್ಣ ಆಡು ಮುಟ್ಟದ ಸೊಪ್ಪಿಲ್ಲ, ಶಿವಣ್ಣನ ಗೊತ್ತಿಲ್ಲದೆ ಇರೋ ಜ್ಞಾನ ಇಲ್ಲ.
ನಾನ್ ಸುಮ್ನೆ ಶಿವಣ್ಣವ್ರನ್ನ ಮಾತಾಡ್ಸ್ದೆ, ನನ್ ಪರಿಚಯ ಇಲ್ವೋ ಇದು ಇದೆಯೋ ಇಲ್ವೋ ಅಂತ. ನನ್ ಪರಿಚಯ ಇಟ್ಕೊಂಡು ಎಷ್ಟು ಖುಷಿಯನ್ನು ಮಾತಾಡ್ತಾರೆ ಸರ್.
ಇಲ್ಲ ಸರ್, ಶಿವಣ್ಣ ಮಹಾಜ್ಞಾನಿ.
Thank you, thank you.
ಅವ್ರಿಗೆ ಚಿಕ್ಕ ವಯಸ್ಸಿಂದನೂ ಅದು ಸಾಮಾಜಿಕ ಚಿಂತನೆ ಇದೆ ಸರ್.
ಒಂದೆರಡು ಮಾತಾಡ್ಸ್ಬೇಡ ಶಿವಣ್ಣರೇ, ಅಭಿಮಾನದ ಒತ್ತಾರೆ ಮೇರೆಗೆ ದಯವಿಟ್ಟು ಪ್ಲೀಸ್, ದಯವಿಟ್ಟು ನೀವು ಇವತ್ತಿನ ಈ ಒಂದು ಅಭಿಮಾನಿ ಸಾಗರಗಳ ಬಗ್ಗೆ ಒಂದೆರಡು ಮಾತು.
Thank you sir.
ಈಗ ಇಡೀ ಸಮಸ್ತ ಇವತ್ತೇನು ಮೈಸೂರು, ಚಾಮರಾಜನಗರ, ಮಂಡ್ಯ ಎಂಟರ ಇದ್ದದ್ದು ಝೋನಲ್ಲೂ ಈಗ ಥ್ರೋಟ್ ಕರ್ನಾಟಕ ಆಗಿದೆ. ಆದ್ರೆ ಈ ಮಟ್ಟದ ಅಭಿಮಾನ ಇಟ್ಕೊಂಡು, ಅದರಲ್ಲೂ ನನ್ನ ಹುಟ್ಟದೂರಲ್ಲಿ ಈ ಮಟ್ಟದ ಅಭಿಮಾನ ಏನ್ ಮುಗಿಲು ಮುಟ್ಟಬೇಕು ಅದಕ್ಕೆ ಹೇಳಕ್ ಸಾಧ್ಯನೇ ಇಲ್ಲ. ಆ ಮಟ್ಟದಲ್ಲಿ ಬಂದು ನಮ್ಮ ಸನ್ಮಾನ ಮಾಡಿದ್ರ ಈ ಇದರಿಂದ ಅವ್ರಿಗೆ ನಾವೊಂದು ದೊಡ್ಡ ಸಂದೇಶ ಕೊಡ್ಬೇಕಾಗಲ್ಲ.
ಖಂಡಿತ.
ಏನಪ್ಪಾ ಅಂದ್ರೆ ಇದೆಲ್ಲ ನಾವು ಮಾಡಿ ತೋರ್ಸ್ಬೇಕು. ನನ್ಗಿಂತ ಇನ್ನೂ ಕೆಲವರು ಇದಾಗಿದ್ದಾರೆ ನೋಡಿ, ಅಂತವ್ರಿಗೆ ನನ್ನ ಕೈಲಾದ ಸೇವನ ಕೊಟ್ಬಿಟ್ಟು ಇನ್ನೂ ದೊಡ್ಡ ಮಟ್ಟದಲ್ಲಿ ತೋರ್ಸ್ಬೇಕಾದ್ರೆ ನನ್ನ ಆಸೆ ಇದೆ sir.
Thank you, thank you. Manjanna, ಒಂದೆರಡು ಮಾತು.
ನಾವು 95ರಲ್ಲಿ ತಾಲೂಕ್ ಪಂಚಾಯತಿ ಮೆಂಬರ್ ಆಗ್ಬೇಕಾದ್ರೆ ಈ ಶಿವಣ್ಣನೇ ಕಾರಣ.
95ರಲ್ಲಿ.
ನಾನು JDS ಅಲ್ಲಿ ಇದ್ದೆ. ನಾವಿಬ್ರು ಹೋರಾಟ ಮಾಡಿ ಸಣ್ಣ ಗ್ರಾಮಕ್ಕೆ ಟಿಕೆಟ್ ಸಿಕ್ಬೇಕು ಅಂದ್ರೆ ಬಹಳ ಶ್ರಮ ಪಟ್ಟಿದ್ದೀವಿ. ಆದ್ರೆ ಶಿವಣ್ಣನ ಜೊತೆ ನಿಂತ್ಕೊಂಡು ತಾಲೂಕ್ ಪಂಚಾಯತಿ ಮೆಂಬರ್ ಮಾಡಿದ್ರು. ಮೊದಲನೇ 95ರಲ್ಲಿ ಬಹಳ ಶ್ರಮ ಪಟ್ಟು ಅವನು ಸಣ್ಣದಿಂದ ಕಷ್ಟ ಸುಖ ರೀತಿ ತಿಳ್ಕೊಂಡು ನಮ್ಮನ್ನು ಬೆಳೆಸಿ ತಾನು ಒಂದು ಈಗ ಒಂದು ಬೆಳವಣಿಗೆ ಮುಂದುವರಿತಾ ಇದ್ದಾನೆ. ಅದಕ್ಕೆ ನಮ್ಮೆಲ್ಲರೂ ಮಾತು.
Thank you, thank you, thank you.
Kumara Kumara ಮಾತಾಡಪ್ಪ.
ನೋಡಿ, ಇವತ್ತು ಈ ಒಂದು ಸಡಗರನ ಎಷ್ಟು ಸಂಭ್ರಮಾಚರಣೆಯಿಂದ ಆಚರಿಸ್ತಾ ಇದ್ದಾರೆ. ಇವತ್ತು ಒಬ್ಬ ಗ್ರಾಮೀಣ ವಿದ್ಯಾರ್ಥಿಯಾಗಿ ಬೆಳೆದಂತ ಶಿವಣ್ಣವರು ಇವತ್ತು ರಾಜ್ಯ ಮಟ್ಟದಲ್ಲಿ ಮಹಾದೇವಪ್ಪರ ಪ್ರತಿರೂಪ ಅಂತ ಗುರುತಿಸ್ಕೋತಾರೆ ಅಂತಂದ್ರೆ ಅದಕ್ಕಿಂತ ನಮ್ಮ ಬನ್ನೂರು ಹೋಬಳಿಗೆ ಇನ್ನೇನ್ ಭಾಗ್ಯ ಬೇಕು ಹೇಳಿ ಸರ್. ಹಾಗಾಗಿ ಏನ್ ಹೇಳ್ತೀರಾ ಶಿವಣ್ಣವ್ರ ಬಗ್ಗೆ?
ಶಿವಣ್ಣವರು ತುಂಬ ಒಳ್ಳೆಯವರು, ಆನೆಸ್ಟ್, ಸಿನ್ಸಿಯರು. ಅವರ ಈ ಅಸೋಸಿಯೇಷನ್ ಚೆನ್ನಾಗಿ ಬೆಳಬೇಕಂದ್ರೆ ಒಂದು ಒಂದು ಆಫೀಸಿಗೆ ಎಲ್ಲರೂ ಕರ್ಕೊಂಡು ಹೋಗಿ ಅವರು ಒಂದು ಇಂಟ್ರೊಡ್ಯೂಸ್ ಮಾಡಿ ಎಲ್ಲರಿಗೂ ಒಂದು ಪತ್ರ ಸಾರಿ ಸಿಕ್ಕಬೇಕು, ಎಲ್ಲರೂ ಒಂದು ಬದುಕು ಚೆನ್ನಾಗಿ ಬೆಳಿಬೇಕನ್ನು ಅವರು ನನ್ನ ಆಫೀಸಿಗೆ 10 ಸಾರಿಗೆ ಮೇಲೆ ಬಂದು ಬಂದು ಹೋಗಿದ್ದಾರೆ. ಅವರು ತುಂಬ ಈ ಅಸೋಸಿಯೇಷನ್ ತುಂಬ ಕೆಲಸ ಮಾಡ್ತಾರೆ. ಎಲ್ಲರೂ ಚೆನ್ನಾಗಿ ಬೆಳಿಬೇಕು ಅವರು ಇದು.
Thank you, thank you sir, thank you.
Thank you.
Okay, ಇಲ್ಲಣ್ಣ, ಸ್ವಾಮಿಣ್ಣ ಕೊಬ್ಬಣ. ಸ್ವಾಮಿಣ್ಣ, ತಾವು ಅಕ್ಕ ಬುಕ್ರಿದ್ದಂಗೆ ಇಬ್ರು ನಮಗ್ ಗೊತ್ತಿದೆ. ಬಟ್ ನೀವು ನನಗ್ ಪರಿಚಯ ಇಲ್ಲ ಅಂದ್ರೂ ನಾನು ನಿಮ್ಮ ಪರಿಚಯ ಕೂಡ ಚೆನ್ನಾಗಿದೆ. ಏನ್ ಹೇಳ್ತೀರಾ ಇವತ್ತು ವಿಚಾರವಾಗಿ?
ಹುಣಸೂರು ಉಪವಿಭಾಗದಿಂದ ಬಂದಿರತಕ್ಕಂತ ನಮ್ಮ ಸ್ನೇಹಿತರುಗಳನ್ನು ಒಳಗೊಂಡಂತೆ ನಾವು ಮಾತಾಡ್ತಾ ಇಷ್ಟೇ. ಈಗ ನಾನಾದ್ರೂ ನಮ್ಮ ನಂಜಾಪುರ ಶಿವಣ್ಣ ಬಗ್ಗೆ ಹೆಚ್ಚಾಗಿ ಬಹಳ ಅರ್ಥಂತ ವ್ಯಕ್ತಿ. ಆ ವ್ಯಕ್ತಿ ಯಾವ ತರ ಅಂಬೇಡ್ಕರು, ಬಸವ, ಬುದ್ಧ ಅಂತ ಹೇಳ್ಕೊಂಡು ಬ್ಯಾರೆ ಬೇರೆ ಬ್ಯಾರೆ ಬೇರೆ ಯಾಮರ್ಸ್ತಾರೆ, ಆ ತರ ವ್ಯಕ್ತಿ ಏನಲ್ಲ.
ಖಂಡಿತ ಮತ್ತೊಮ್ಮೆ ಹೇಳ್ಬೇಕಿದ್ದೀನ ನೀವು, ಮತ್ತೊಮ್ಮೆ ಹೇಳ್ಬೇಕು.
ಅಂಬೇಡ್ಕರ್ ವಿಚಾರನೆ ಎತ್ಕೊಂಡು, ಬಾಬಾ ಸಾಹೇಬರನ್ನ ವಿಚಾರಣೆ ಎತ್ಕೊಂಡು ಬ್ಯಾರೆ ಬೇರೆ ಯಾಮರ್ಸ ಜನನು ನೋಡಿದೀವಿ ನಾವು ಹತ್ರದಿಂದ ಕಂಡಿದೀವಿ.
ಬಾಬಾ ಸಾಹೇಬ್ರನ್ನ ಯಾವ ರೀತಿ ಬಳಸ್ಕೊತಾರೆ ಅನ್ನೋದನ್ನ. ಹೌದೌದೌದು, ಖಂಡಿತ
ಆದ್ರೆ ನಮ್ಮ ನಂಜಾಪುರ ಶಿವಣ್ಣವರು ಅವರ ತತ್ವಕ್ಕೆ ಅನುಸಾರವಾಗಿ ಅನುಗುಣವಾಗಿ
ಖಂಡಿತ ಸರ್. ಸರ್, ಆ ವಿಚಾರ ಇಲ್ಲ ಅಂದಿದ್ರೆ ಇಷ್ಟು ಜನ ಎಲ್ಲಿ ಬರ್ತೀರಿ ಸರ್? ಅಲ್ಲ ನೋಡಿ, ಇಷ್ಟು ಜನ ಎಲ್ಲಿ ಬರ್ತೀರ ಅಭಿಮಾನಿಗಳು ಅವ್ರಿಗೋಸ್ಕರ?
ಅವ್ರು ಹೇಳುತ್ತ ಕರೆಗೆ ಎಷ್ಟೊಂದ್ ಜನ ಬಂದವ್ರೆ ಅಂದ್ರೆ ಇವತ್ತು ಈ ಒಂದು ಒಕ್ಕೂಟದಲ್ಲಿ ಇವರ ಒಂದು ಕರೆಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದವ್ರೆ ಅಂದ್ರೆ ತಪ್ಪಾಗಲಾರದು.
ಖಂಡಿತ
ಇವತ್ತೇನಾರೇ ಮಾದೇವಪ್ಪನವರ ಹೆಸರು ಆ ಭಾಗದಲ್ಲಿ ಅವ್ರ ಹೆಸರು ಹೇಳ್ತಾವ್ರೆ ಅಂದ್ರೆ ನಮ್ಮ ನಂಜಪ್ಪರ ಶಿವಣ್ಣವರೇ ಕಾರಣ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ.
ಖಂಡಿತ ಖಂಡಿತ ಸರ್, ಖಂಡಿತ. Thank you, thank you. ಇನ್ನಾರ ಒಂದು ಶುಭಾಶಯ ಹೇಳೋರು?
ಶುಭಾಶಯ ಹೇಳ್ತೀನಿ ಸರ್. ರಮೇಶ್ ಅಂತೇಳಿ ನಾನು ಶಿವಣ್ಣರ ಆತ್ಮೀಯ ಅಳಿಯ, ಜೊತೆಗೆ ಸ್ನೇಹಿತ.
ಓಕೆ
ನಾನು ನಮ್ಮ ಮಾವರು ತುಂಬ ಭಾಳ ದಿನದ ನಂತರ ಇವತ್ತು ಒಂದು ದೊಡ್ಡ ಕಾರ್ಯಕ್ರಮ ಆಯೋಜನೆ ಮಾಡಿ ಇವತ್ತು ನಮ್ಮನ್ನೆಲ್ಲ ನಮ್ಮ ನಂಜಾಪುರ ಗ್ರಾಮದೆಲ್ಲರನ್ನೂ ಇನ್ವೈಟ್ ಮಾಡಿದರು.
ಸರ್, ಹೌದು
ಬಟ್ ನಮ್ಮ ಮಾವರು ನಾವು ರಾಜಕಾರಣದಲ್ಲಿ ಬೇರೆ ಬೇರೆ ಇದ್ರು ನಾವು ನೇರವಾಗಿ ಹೇಳ್ಬೇಕಾದ್ದು ನಾಲ್ಕು ಮಾತನ್ನ ಹೇಳ್ಬೇಕು ಖಂಡಿತವಾಗ್ಲೂ. ಯಾಕೆ ಹೇಳ್ಬೇಕಂದ್ರೆ ಈ ಸಂದರ್ಭದಲ್ಲಿ ಹೇಳ್ಬೇಕಂದ್ರೆ ನಮ್ಮ ಮಾವ ನಾವು ಇಬ್ರು ದೊಡ್ಡ ರಾಜಕಾರಣದಲ್ಲಿ ಬೆಳಿಬೇಕು, ನಮ್ಮ ಅವ್ರನ್ನ ದೊಡ್ಡ ಮಟ್ಟದಲ್ಲಿ ನಾವು ಕಾಣಬೇಕು, ಶಿವಣ್ಣವ್ರನ್ನ ಬೇರೆ ರೀತಿಲಿ ನಾವು ಇನ್ನೊಂದು ರೀತಿಲಿ ನಾವು ನೋಡ್ಬೇಕು ಅನ್ನೋ ಮನೋಭಾವ ಇಟ್ಕೊಂಡು ನಾವು ಬೇರೆ ಪಕ್ಷದಲ್ಲಿ ಇದ್ರೂ ಆದರೂ ಅದನ್ನ ನಾವು ಮರೆತು ನಮ್ಮ ಮಾವನಿಗೆ, ನಮ್ಮ ಎಲ್ಲ ನಮ್ಮ ಕಾಂಗ್ರೆಸ್ ಕಾರ್ಯಕರ್ತರಿಗೆ, ಕಾಂಗ್ರೆಸ್ ಪಕ್ಷದವ್ರಿಗೆ ನಾನು ಮನಸೋತು, ನಾನು JDS ಕಾರ್ಯಕರ್ತ ಆದ್ರೂ ಈಗ ನೇರವಾಗಿ ಹೇಳ್ತಾವನಿ ಈ ಸಂದರ್ಭದಲ್ಲಿ ವ್ಯಕ್ತಿಗತವಾಗಿ ನಾನು ಹೇಳ್ತಾ ಇದ್ದೀನಿ.
ಸರ್, ವ್ಯಕ್ತಿಗತವಾಗಿರುವಂತ ವಿಚಾರಗಳು ಸರ್.
ಆದ್ರೂ ನಾನು JDS ಪಕ್ಷನ ತೊರೆದು ನಮ್ಮ ಮಾವನ್ನ ಮುಂದಿನ ಜಿಲ್ಲಾ ಪಂಚಾಯತಿ ಚುನಾವಣೆಯಲ್ಲಿ ಟಿ ನರಸೀಪುರ ತಾಲೂಕಲ್ಲಿ ಯಾವುದೇ ಕ್ಷೇತ್ರದಲ್ಲಿ ಅವ್ರನ್ನ ಏನಾರ ಸ್ಪರ್ಧೆ ಮಾಡ್ತೀನಿ ಅಂತ ಆಕಾಂಕ್ಷಿ ಆದ್ರೆ ಖಂಡಿತ ಅವ್ರನ್ನ ಜಯಶೀಲ ಮಾಡ್ಕೊಂಡು ಇದೇ ಸಂದರ್ಭದಲ್ಲಿ ಕರ್ಕೊಬಂದು ಈ ನಿಮ್ಮ ಮಾಧ್ಯಮದ ಮುಖಾಂತರ ಅವ್ರಿಗೆ ವಿಜಯಶಾಲಿ ಮಾಡಿ ನಾನು ಮಾತಾಡಕ್ಕೆ ನಾನು ಆಸೆ ಪಡ್ತೇನೆ.
ಸರ್, ನಿಮ್ಮ ಮಾತಿಗೆ ಒಂದು ಪುಷ್ಟಿ ಕೊಡೋ ಮಾತಾಡ್ತೀನಿ ನಾನು.
ಹಾ,
ನಾನು ಕೂಡ ಒಬ್ಬ ವ್ಯಕ್ತಿಗತವಾಗಿ ಒಂದು ವರ್ಷ ಸತತವಾಗಿ ಅವರಿಗೆ ಪ್ರಚಾರ ಮಾಡಿ ಆ ವ್ಯಕ್ತಿ ಜೊತೆಲಿದ್ದೆ, ಪಕ್ಷ ನೋಡ್ಲಿಲ್ಲ. ಬಟ್ ಇವತ್ತು ವ್ಯಕ್ತಿ ಬೇಕು, ನಂತರ ಪಕ್ಷ.
ಹೌದು
ಆಯ್ತಾ, ವ್ಯಕ್ತಿ ನಮ್ಮ ಜೊತೆಲಿದ್ರೆ ಪಕ್ಷ ಯಾವ್ದಾದ್ರು ಬೇಕಾದ್ರೆ ಅವ್ರ ಜೊತೆಲಿ ಇರ್ಬೋದು ಸರ್.
ಹೌದು,
Thank you. ಏನ್ ಹೇಳ್ತೀರಾ ಸರ್?
ಬಂಧುಗಳೇ, ಮೈಸೂರು ಜಿಲ್ಲೆ ನಮ್ಮ ಶಿವಣ್ಣವರು ನಮ್ಮ ಹುಣಸೂರು ತಾಲೂಕಿನ ರಾಯನಹಳ್ಳಿ ಸ್ವಾಮಿ ಅವರ ಆತ್ಮ ಬಂಧುಗಳು, ಮತ್ತೆ ಅವರ ಒಡನಾಡಿಯಾಗಿ ನಾವು ಹುಣಸೂರು ತಾಲೂಕಿನ ಮಾಜಿ ಆಶ್ರಯ ಸಮಿತಿ ಸದಸ್ಯರಾಗಿ ಬಂದಿದ್ದೀವಿ.
ಏನು ಕೈಲಿ ಹಾಕಿಬಿಟ್ಟಿರ.
ಮತ್ತೆ ನಮ್ಮ ಸ್ನೇಹಿತರಾಗಿ ಇವರು ನಮ್ಮ
ಎಲ್ಲರೂ ಇದ್ದಾರೆ.
ಈ ಕಡೆ ಬನ್ನಿ ಸರ್.
ನಮ್ಮ Hunsur taluk Congress leaders.
Thank you, thank you. ಬನ್ನಿ sir. Thank you sir.
Hunsur ರಾಗಿಪಾಳ್ಯ ಹುಣಸೂರು ಅವ್ರಿಗೆ ಹೇಳೈತೆ ಸರ್ ನಾವು ಅದು ಹೇಳ.
Sir, ನಮ್ಗೆ ಇಲ್ಲಿ ಪಕ್ಷ ಬೇಡ ಸರ್, ನಮ್ಗೆ ವ್ಯಕ್ತಿ ಬೇಕಷ್ಟೇ. Okay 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 okay
Hunsur taluk ನಮ್ಮ ಆರ್ ಮಾದೇವರು ಮೈಸೂರು ಜಿಲ್ಲಾ ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ.
okay okay
ಆಯ್ಕೆಯಾಗಿ ನಮ್ಮ ಎಸ್ ಸಿ ಮಾದೇವಪ್ಪರು ಮತ್ತೆ ನಮ್ಮ ಎಸ್ ಸಿ ನಮ್ಮ ಮಂಜುನಾಥರವರು ಆಯ್ಕೆ ಮಾಡಿಸಿದ್ದಾರೆ.
okay,
ಅದಕ್ಕೆ ಈ ಪೂರ್ವ ಸಭೆಗೆ ನಮ್ಮ ಕೃತಜ್ಞತೆ ಭಾರಿ ಇದೆ.
ಖಂಡಿತ.
ನಮ್ಮ ಇವ್ರಿಗೆ ನಮ್ಮ ಧನ್ಯವಾದಗಳನ್ನ ಶಿವಣ್ಣ ಅವ್ರಿಗೆ ಧನ್ಯವಾದಗಳನ್ನ ತಿಳಿಸ್ತೀವಿ. ನಮ್ದು ನಿಮ್ದೆಲ್ಲ ಶಂಕರ್ ಮತ್ತೆ ತಮ್ಮ ಸರಸ್ವತಿಪುರಂ.
ಖಂಡಿತ sir, thank you, thank you, thank you, thank you.
Okay sir, ನಿಮ್ಮ TV.
Yes sir, sir Sawal TV ಅಂತ ನೋಡಿ, ಅಲ್ಲೇ ನೋಡ್ತಾ ಇದ್ದೀರಾ.
ಸವಾಲ್ ಟಿವಿ ಅವ್ರಿಗೂ ನಮ್ಮ ಧನ್ಯವಾದಗಳನ್ನ ತಿಳಿಸ್ತಾ.
Thank you, thank you, thank you.
sir, 2026ನೇ ಇಸ್ವಿನಲ್ಲಿ ಜಿಲ್ಲಾ ಪಂಚಾಯತ್ ಸದಸ್ಯರಾಗಿ Somanathapura ಆಗ್ಬೋದು, ತುರುಮೂರು ಆಗ್ಬೋದು, ಬನ್ನೂರು ಕ್ಷೇತ್ರ ಆಗ್ಬೋದು, ಯಾವುದೇ ಕ್ಷೇತ್ರದಿಂದ ಮೀಸಲು ಅಂತ ಬಂದ್ರೆ ಸನ್ಮಾನ್ಯ ಶಿವಣ್ಣವ್ರನ್ನ ಜಿಲ್ಲಾ ಪಂಚಾಯತ್ ಸದಸ್ಯನಾಗಿ ಆಯ್ಕೆ ಮಾಡಿ ಇನ್ ನೆಕ್ಸ್ಟ್ ಸಂದರ್ಭದಲ್ಲಿ ಮಾತಾಡ್ತೀನಿ ಸರ್.
Okay, ಖಂಡಿತವಾಗಿ ಇನ್ನೊಂದು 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 ಒಂದು ನಿಮಿಷ ಹೇಳಿ. ನೋಡಿ, ಇವತ್ತಿನ ರಾಜಕೀಯ ವ್ಯವಸ್ಥೆಗಳು ನೋಡಿದ್ರೆ ಇವು ಮುಂದಿನ ದಿನಗಳಲ್ಲಿ ಈ ಮೀಸಲೆ ಕೂಡ ಬರುತ್ತೆ. ಕಾರಣ ಏನೋ ಬೇಕಾದಷ್ಟು ರಾಜಕೀಯ ವಿಚಾರಗಳಾಗಿ. ಹಾಗೇನೆ ನಾನು ಕೂಡ ಶಿವಣ್ಣವರು ನಮ್ಮ ಹೋಬಳಿಯ ಮನೆ ಮಗ ಆದ್ರಿಂದ ವೈಯಕ್ತಿಕವಾಗಿ ನಾನು ಅವ್ರ ಪ್ರಚಾರ ನಿಂತ್ಕೋತೀನಿ. ಇದು ಓಪನ್ ಚಾಲೆಂಜ್.
ಖಂಡಿತ ಸರ್. ಒಂದು ವರ್ಷ ಒಂದು ವಿಚಾರ ಸರ್, ನಿಮ್ಮ ಮಾಧ್ಯಮದ ಮುಖಾಂತರ ನಾನು ರಿಕ್ವೆಸ್ಟ್ ಮಾಡೋದು ಅಂದ್ರೆ, ಪಕ್ಷಾತೀತವಾಗಿ ನಮ್ಮನ್ನ, ನಮ್ಮ ಸಮಾಜನ ಮುನ್ನಡೆಸುವಂತ ಶಕ್ತಿ ಸಮರ್ಥ್ಯ ಇರುವಂತ ಶಿವಣ್ಣವ್ರನ್ನ ಯಾವುದೇ ಪಕ್ಷದಿಂದ ಅವರು ಅಭ್ಯರ್ಥಿಯಾಗಿ ಬಿ ಫಾರಂ ತಂದ್ರೆ ಅವ್ರನ್ನ ಜಯಶೀಲಿಯಾಗಿ 24x7 ದುಡಿದು ಅವ್ರನ್ನ ಜಯಶೀಲಾಗಿ ಕರ್ಕೊಬಂದು ನಿಮ್ಮ ಮುಂದೆ ನಿಲ್ಲಿಸ್ತೀನಿ sir.
Thank you, thank you, thank you, thank you. Yes sir,
ಆಯ್ತು ಆಯ್ತು, ಸಾಕು ಸಾಕು ಸಾಕು.
ಮಾತಾಡಿದವರು ಇನ್ಯಾರು ಮಾತಾಡಿ, ಹೇಳಿ ಮಾಸ್ಟ್ರೆ, ಮಾಸ್ಟ್ರೆ ಬನ್ನಿ ಬನ್ನಿ ಬನ್ನಿ.
ಇದುವರೆಗೂ ಮಾತನಾಡಿದಂತ ಎಲ್ಲರ ಸ್ನೇಹಿತರಿಗೂ ಅಭಾರಿ.
Okay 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 ಓಕೆ, ಖಂಡಿತ ಸರ್, ಖಂಡಿತ.
ಪಕ್ಷ ಗೌಣ, ಜಾತಿ ಧರ್ಮ ಗೌಣ, ಆದ್ರೆ ಮಾನವೀಯತೆ ಮುಖ್ಯ. ಒಬ್ಬ ಬಡವನ ಮಗನಾಗಿ ತನ್ನ ಕಡು ಬಡತನದಲ್ಲಿ ವಿದ್ಯಾಭ್ಯಾಸ ಮುಗಿಸಿ ಇವತ್ತು ಈ ಮಟ್ಟಕ್ಕೆ ರಾಜ್ಯ ನಿರ್ದೇಶಕ ಸ್ಥಾನಕ್ಕೆ, ಅದು
ಕೊಡಿ ಮೇಡಮ್ ಅವ್ರ್ಗ ಮಾತಾಡಿ.
ಹೌದು ಸರ್, ಯಾವುದೇ ಆಮಿಷಗೆ ಇಳ್ದಿಲ್ದೇನೆ, ಯಾವುದೇ ಒತ್ತಾಯ ಇಲ್ದೇನೆ
ನಂಜಾಪುರ ಅಂತ ಅಂದ್ರೆ ಅತ್ಯಂತ ಇಲ್ಲ ಇಲ್ಲ ನಂಜಾಪುರ ಅಂದ್ರೆ ಅತ್ಯಂತ ಮೇಡಮ್ ಒಂದ್ 2 ನಿಮಿಷ ಬಡ ಗ್ರಾಮ.
ಮಾತಾಡಿ ಮಾತಾಡಿ. ಹಾ,
ಮತ್ತೆ ಯಾವುದೇ ಪ್ರಜ್ಞೆ ಡೆವಲಪ್ಮೆಂಟ್ ಇಲ್ಲದೆ ಇರ್ತಕ್ಕಂಥ ಅನಭಿವೃದ್ಧ ಗ್ರಾಮ. ಇವತ್ತು ಕೂಡ ನಾಗರಿಕತೆ ಗೌಣವಾಗಿರ್ತಕ್ಕಂಥ ಗ್ರಾಮದಲ್ಲಿ ಒಬ್ಬ ನಾಗರಿಕನ ಸೃಷ್ಟಿ ಅದು ಅತ್ಯಂತ ಅಭಿಮಾನಾರ್ಹ ಮತ್ತೆ ನಮ್ಗೆಲ್ಲ ಖುಷಿ ತರ್ತಕ್ಕಂಥ ವಿಷಯ.
ಖಂಡಿತ ಖಂಡಿತ ಸರ್, ಖಂಡಿತ ಖಂಡಿತ ಖಂಡಿತ
ಇನ್ ಮುಂದೆ ನಾನೇನಪ್ಪ ಹೇಳ್ತೀನಿ ಅಂದ್ರೆ, ಆ ಭಗವಂತ ನಮ್ಮೂರ್ ಜನಕ್ಕೆ ಶ್ರೇಯಸ್ ಕೊಡ್ಲಿ. ಇನ್ನೂ ಹೆಚ್ಚೆಚ್ಚು ಜನ ಪ್ರತಿ ಮನೆಯಿಂದಲೂ ಬರ್ಲಿ, ಪ್ರತಿ ಮನೆಯಿಂದಲೂ ಶಿವಣ್ಣ ಬರ್ಲಿ.
ಸರ್. ತಾವೊಬ್ರು thank you, thank you sir.
State ಮಟ್ಟಕ್ಕೆ ಪ್ರತಿ ಮನೆಯಿಂದ ಶಿವಣ್ಣ ಬರ್ಲಿ ಸರ್.
Sir, ತಾವು ಶಿಕ್ಷಕರಾಗಿ ಯಾರನ್ನೂ ಕೂಡ ಬೆಂಬಲಿಸಲ್ಲ.
Thank you sir.
ನಾನು ತಿಳ್ಕೊಂಡಿದ್ದೀನಿ, ನಾನು ನಿಮ್ಮ ಚಿಕ್ಕರಿ ನೋಡಿದ್ದೀನಿ.
ಇಲ್ಲ ಸರ್,
ಒಬ್ಬ ವ್ಯಕ್ತಿನ ನೀವು ಬೆಂಬಲಿಸ್ತಾ ಇದೀರಾ ಅಂದ್ರೆ ಅವ್ರ ವ್ಯಕ್ತಿಗತ ವ್ಯವಸ್ಥೆ ನೀವು ತಿಳ್ಕೊಂಡಿದ್ದೀರಾ.
ಇಲ್ಲ ಸರ್, ಚಿಕ್ಕ ವಯಸ್ಸಿನಿಂದ ನಾವು ಇಲ್ಲಲ್ಲಪ್ಪ, ನಾವು ದುರ್ವರ್ತನೆ ವಿರೋಧಿಸ್ತೀವಿ, ಸದ್ವರ್ತನೆ ಬೆಂಬಲಿಸ್ತೀವಿ.
ಖಂಡಿತ ಖಂಡಿತ ಖಂಡಿತ.
ಹಂಗಾಗಿ ಅದೃಷ್ಟ ಏನ್ ಗೊತ್ತಾ ಸರ್, ಓದುವಾಗ ಒಂದೇ ಕ್ಲಾಸ್ಮೇಟು, ಪಂಚಾಯತಿ ಪ್ರವೇಶ ಒಂದೇ ಸಾರಿ ಆಯ್ತು.
Thank you. ಹೌದು, ಹಾ ಹಾ, ಹೌದೌದು, thank you, thank you.
Sir thank you sir.
ಅಮ್ಮ ನಮಸ್ಕಾರ. ಏನ್ ಹೇಳ್ತೀರಮ್ಮ? ನೋಡಿ, ಇವತ್ತು ಇಷ್ಟು ಸಾವಿರಾರು ಜನ ಸೇರುವಂತ ಒಂದು ವಿಶೇಷ ಔತಣಕೂಟ ಅಂತ ಇದು. ಬಟ್ ಔತಣಕೂಟ ಅಲ್ಲ, ಇದು ವಿಶ್ವಾಸದ ಕೂಟ ಇದು, ಆಯ್ತಾ? ಹಾಗಾಗಿ ಇದು ನೆಪ ಮಾತ್ರ ಔತಣಕೂಟ ಅಷ್ಟೇನೆ. ಏನ್ ಹೇಳ್ತೀರಮ್ಮ ಶಿವಣ್ಣವ್ರ ಬಗ್ಗೆ?
ಶಿವಣ್ಣವ್ರನ್ನ ನಾನು ತುಂಬಾ ವರ್ಷದಿಂದ ನೋಡ್ತಾ ಇದ್ದೀನಿ, ತುಂಬಾ ಒಳ್ಳೆ ವ್ಯಕ್ತಿ. ಬಟ್ ಎಲ್ಲದಕ್ಕೂ ಚೆನ್ನಾಗಿ ಸ್ಪಂದಿಸ್ತಾರೆ.
ನಂಗೂ
ನೋಡಿ, ಅವ್ರು ಬರೀ ಕಿಂಗ್ ಆಗಿದ್ರೆ ಅವರು ಕಿಂಗ್ ಮೇಕರ್. ಇವತ್ತು ಕಿಂಗ್ ಮೇಕರ್ ಆಗಿರೋದಕ್ಕೆ ಅವರು 96ರಲ್ಲೇ ಇವತ್ತು ಗ್ರಾಮ ಪಂಚಾಯತ್ ಸದಸ್ಯರಾಗ್ತಾರೆ, ಅಧ್ಯಕ್ಷರಾಗ್ತಾರೆ ಅಂದ್ರೆ.
ಏನಾದ್ರು ನಿಂತ್ಕೊಂಡ್ರೆ ನಾವು ಸಪೋರ್ಟ್ ಮಾಡ್ತೀವಿ sir.
Thank you, thank you ಮಾ, thank U. S, ಕೊಡಿ. ಎಸ್ ವೀಕ್ಷಕರ, ತಾವೇ ನೋಡ್ತಾ ಇದ್ದೀರಾ ಇವತ್ತು ನೋಡಿ, ಇವತ್ತು ಅಪಾರ ಜನ ಬೆಂಬಲ ಇಟ್ಕೊಂಡಿರುವಂತ ಶಿವಣ್ಣವರು, ಇದು ಔತಣ ಕೂಟ ಅಲ್ಲ, ಅವರ ಒಂದು ಪ್ರೀತಿ ವಿಶ್ವಾಸಕ್ಕೆ ಬಂದಂತಹ ಅವರ ಅಭಿಮಾನಿಗಳು ಬಂದಿರೋದು. ಯಾವುದೇ ರೀತಿಯಾದಂತಹ ಮುಂಜಾಗ್ರತೆ ಇರುವಂತಹ ಒಂದು ಯಾವುದೇ ರೀತಿ ವ್ಯವಸ್ಥಿತವಾದಂತಹ ಕೂಟನೂ ಕೂಡ ಅಲ್ಲ ಇದು. ಬಟ್ ಇಲ್ಲಿ ಬಿಡಿ, ಬಿಡಿ, ಮಾಡ್ತಾ. ಹಾಗಾಗಿ ತಾವೇ ನೋಡ್ತಾ ಇದ್ದೀರಾ, ಈ ಒಂದು ಔತಣ ಕೂಟಕ್ಕೆ ಶಿವಣ್ಣವ್ರಿಗೆ ಇಷ್ಟು ಅಭಿಮಾನಿಗಳು, ತಾಲೂಕಿನ ಎಲ್ಲ ಗ್ರಾಮದ ಹೋಬಳಿಯ ಎಲ್ಲರೂ ಜನ ಬರ್ತಾರೆ ಅಂತಂದ್ರೆ ಇದೆಲ್ಲ ಶಿವಣ್ಣವರ ಪ್ರೀತಿ ವಿಶ್ವಾಸ. ಇವತ್ತು ನೋಡಿ, ನಮ್ಮ ಯಗ್ನೂರು ಪಂಚಾಯತಿಯವರು ಕೂಡ ಬಂದಿದ್ದಾರೆ. ನಿಜವಾಗ್ಲೂ ನನಗೆ ಆಹ್ವಾನ ಇತ್ತು, ಆದ್ರೆ ನೇರವಾಗಿ ಶಿವಣ್ಣವ್ರು ಇದ್ದಾರೆ ಅಂತ ನಿಜವಾಗ್ಲೂ ಗೊತ್ತಿಲ್ಲ. ನಾನು ಅವ್ರನ್ನ ಮಾತಾಡಿದ ತಕ್ಷಣ ನನ್ನ ಅವ್ರಿಗೆ ಪರಿಚಯ ತರ ಮಾತಾಡೋದಲ್ಲ, ಅವರ ಅಭಿಮಾನನ ನಿಜವಾಗ್ಲೂ ಇವತ್ತು ಇಷ್ಟು ಜನ ಸೇರೋ ಕಾರಣ ಆಗುತ್ತೆ. ನಮಸ್ಕಾರ, thank you.